ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜು ನೌಕರರ ಸಂಘದ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ಸಮಾವೇಶ ಮತ್ತು ಕಾರ್ಯಕಾರಿಣಿ ಸಭೆಯನ್ನ ನಗರದ ಎಂಇಎಸ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ಡಿ ತಮ್ಮಯ್ಯ, ಪರಿಷತ್ ಶಾಸಕರಾದ ಹಾಗೂ ಶಿಕ್ಷಕರ ಕ್ಷೇತ್ರವನ್ನ ಪ್ರತಿನಿಧಿಸುವ ಜನಪ್ರತಿನಿಧಿಯಾದ ಎಸ್ಎಲ್ ಭೋಜೇಗೌಡ ಹಾಗೂ ಇನ್ನೋರ್ವ ಎಂಎಲ್ಸಿ ಸಿಟಿ ರವಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನೌಕರರ ಅಹವಾಲುಗಳನ್ನು ಸ್ವೀಕರಿಸಿದರು. ಶಾಸಕರಾದ ಎಚ್ಡಿ ತಮ್ಮಯ್ಯನವರು ಮಾತನಾಡಿ, ನೌಕರರ ಬೇಡಿಕೆಗಳನ್ನು ಸದನದಲ್ಲಿ ಚರ್ಚಿಸಿ ಮಾನ್ಯ ಶಿಕ್ಷಣ ಸಚಿವರು, ಉಪಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚಿಸಿ ಸೂಕ್ತ ಪರಿಹಾರಕ್ಕೆ ಪ್ರಯತ್ನಿಸುತ್ತೇವೆ ಎಂದು ತಿಳಿಸಿದರು.
ಪದವಿ ಪೂರ್ವ ಕಾಲೇಜುಗಳ ನೌಕರರ ಸಂಘ ರಿಜಿಸ್ಟ್ರೇಟ್ ಬೆಂಗಳೂರು, ಇದರ ಜಿಲ್ಲಾ ಘಟಕ ಚಿಕ್ಕಮಗಳೂರಿನ ಜಿಲ್ಲಾ ಘಟಕದ ಉದ್ಘಾಟನೆ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಮಾವೇಶ, ರಾಜ್ಯ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯ ಅನುದಾನಿತ ಕಾಲೇಜುಗಳ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಹರೀಶ್ ರವರೇ, ಒಂದು ಸಂಘಟನೆ ಅಥವಾ ಯಾವುದೇ ಒಂದು ಕೆಲಸಗಳಿಗೆ ಇಚ್ಛಾಶಕ್ತಿ ಬೇಕು, ಮತ್ತು ಯಾವುದೇ ಒಂದು ಸಮಸ್ಯೆನ ಅಥವಾ ಸಮಸ್ಯೆ ಜಟಿಲವಾದದ್ದನ್ನ ಬಿಡಿಸ್ಬೇಕು ಅಂತ ಹೇಳಿದರೆ ಅದು ಸಂಘಟಿತರಾದಾಗ ಮಾತ್ರ ಸಾಧ್ಯ. ಎಲ್ಲರೂ ಒಂದು ಸಂಘಟನೆಯನ್ನು ಕಟ್ಟಿ ಒಗ್ಗಟ್ಟಾಗಿ ಸಂಘಟಿತರಾದಾಗ ತಮ್ಮ ಸಮಸ್ಯೆಗಳನ್ನು ಗಟ್ಟಿಯಾಗಿ ಸರ್ಕಾರದ ಮುಂದೆ ಇಡ್ಬೋದು. ಆ ಸಮಸ್ಯೆನ ಸರ್ಕಾರದ ಮುಂದೆ ತಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾದಾಗ ಮಾತ್ರ ಸಾಧ್ಯ ಅನ್ನೋ ಒಂದು ಮಾತನ್ನು ಮೊದಲು ಹೇಳ್ತಾ, ಬಹುಶಃ ಇವತ್ತು ನೀವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಶಾಲೆಗಳ ನೌಕರರ ಮತ್ತು ಉಪನ್ಯಾಸಕರ ಸಂಘವನ್ನು ಮಾಡಿ ಅದನ್ನು ಚಿಕ್ಕಮಗಳೂರು ಅಂತ ಸುಂದರವಾದ ಜಾಗದಲ್ಲಿ ಇವತ್ತು ಚಿಕ್ಕಮಗಳೂರು ಘಟಕವನ್ನು ಉದ್ಘಾಟನೆ ಮಾಡಿದ್ದಕ್ಕೆ ರಾಜ್ಯ ಘಟಕದ ಮತ್ತು ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಂದು, ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಮುಂದನೆ ಪ್ರಾರಂಭ ಆದ ತಕ್ಷಣವೇ ನೀವು ಇವತ್ತು ತೋರಿಸಿದ್ರಿ ವಿಡಿಯೋನ. ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರ ಪರವಾಗಿ, ಉಪನ್ಯಾಸಕರ ಪರವಾಗಿ ಇಡೀ ವಿಧಾನ ಪರಿಷತ್ತಿನಲ್ಲಿ ಗಟ್ಟಿಯಾಗಿ ದನಿ ಎತ್ತುವಂಥ ಯಾರು ಒಬ್ಬರು ವಿಧಾನ ಪರಿಷತ್ ಸದಸ್ಯರಿದ್ದರೆ ಅದು ನಮ್ಮ ಚಿಕ್ಕಮಗಳೂರಿನ ಹಿರಿಯ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ಪುಣ್ಯ ನಮ್ಮ ಪುಣ್ಯ, ನಮಗೇನು ಕೆಲಸ ಇಲ್ಲ. ಶಿಕ್ಷಕರ ಪರವಾಗಿ ಮಾತನಾಡುವಂಥ, ಶಿಕ್ಷಕರ ಸಮಸ್ಯೆ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಹತ್ರ ಏನೂ ಇಲ್ಲ. ಯಾಕೆಂದ್ರೆ ನಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಸಮಸ್ಯೆನ ಸರ್ಕಾರದ ಮಟ್ಟದಲ್ಲಿ, ವಿಧಾನ ಪರಿಷತ್ನಲ್ಲಿರ್ಬೋದು, ಸರ್ಕಾರದ ಮಟ್ಟದಲ್ಲಿ ಗಟ್ಟಿಯಾಗಿ ಚರ್ಚೆ ಮಾಡುವಂಥ, ಗಟ್ಟಿಯಾಗಿ ಧ್ವನಿ ಎತ್ತುವಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರು SL ಭೋಜೇಗೌಡರು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಯಾವುದೇ ಸರ್ಕಾರ, ಯಾವುದೇ ಪಕ್ಷದ ಸರ್ಕಾರ ಇದ್ರೂ ನಾವು ಆದ್ಯತೆ ಕೊಡಬೇಕಾಗಿರೋದು ಯಾವುದಕ್ಕೆ? ಶಿಕ್ಷಣ ಮತ್ತೆ ಆರೋಗ್ಯ ಮತ್ತೆ ಬದುಕಿನ ಬಗ್ಗೆ. ಅಂತ ಒಂದು ಶಿಕ್ಷಣಕ್ಕೆ ಎಲ್ಲ ಸರ್ಕಾರಗಳು ಅವರವ್ರದೇ ಕಾಲದಲ್ಲಿ ಅವರವ್ರದೇ ರೂಪದಲ್ಲಿ ಆದ್ಯತೆಯನ್ನು ಕೊಡ್ತಾ 1947ರಿಂದ ಇವತ್ತಿನವರೆಗೂ ಬಂದಿದ್ದಾವೆ. ಆದರೆ ಈ ಹಿಂದೆ ಬಹುಶಃ ಸುಮಾರು 60-70 ವರ್ಷಗಳ ಹಿಂದೆ, 100 ವರ್ಷಗಳ ಹಿಂದೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಮಾನಾಂತರವಾಗಿ ಹಲವಾರು ಮಠ ಮಂದಿರಗಳು, ಹಲವಾರು ವಿದ್ಯಾಸಂಸ್ಥೆಗಳು ಅನುದಾನಿತ ವಿದ್ಯಾಶಾಲೆಗಳನ್ನು ಪ್ರಾರಂಭ ಮಾಡಿ ಸರ್ಕಾರಕ್ಕೆ ಸಮಾನಾಂತರವಾಗಿ ಶಿಕ್ಷಣವನ್ನು ಕೊಟ್ಟಿದ್ದು ಈ ರೀತಿಯ ಅನುದಾನಿತ ಪದವಿ ಪೂರ್ವ ಅಥವಾ ಶಾಲೆಗಳು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ನಿಮ್ಮ ಸಮಸ್ಯೆಗಳನ್ನ ಭೋಜೇಗೌಡರು ಬಗೆಹರಿಸುವ ಪ್ರಯತ್ನವನ್ನು ಮಾಡ್ತಾರೆ. ನಾವು ಸಹ ಮತ್ತು CT ರವಿಯವರು ಸಹ ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾವು ಗಟ್ಟಿಯಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತುತ್ತೇವೆ ಅನ್ನೋ ಒಂದು ಭರವಸೆನ ಈ ಸಂದರ್ಭದಲ್ಲಿ ಕೊಟ್ಟು, ಬಹುಶಃ ಇವತ್ತು ಇಡೀ ರಾಜ್ಯದಿಂದ ಎಲ್ಲ ಬಂದಿದ್ದೀರಿ ಪದಾಧಿಕಾರಿಗಳು, ನಮ್ಮ ಜಿಲ್ಲೆಯ ಪದಾಧಿಕಾರಿಗಳು ಇದ್ದೀರಿ. ನಿಮಗೆಲ್ರಿಗೂ ನೀವು ಏನು ಈ ಸಂಘಟನೆಯಲ್ಲಿ ಭಾಗವಹಿಸಿದಿರಿ, ನಿಮಗೆಲ್ಲರಿಗೂ ಶುಭವಾಗಲಿ. ನಿಮ್ಮ ಸಮಸ್ಯೆ ಯಾಕೆ ಅಂತ ಹೇಳಿದರೆ, ಈ ಮಾತೃದೇವೋಭವ ಅಂತೀವಿ, ಅದೇ ರೀತಿ ಏನು ಹೇಳ್ತೀವಿ, ವೈದ್ಯರಿಗೆ ವೈದ್ಯೋ ನಾರಾಯಣ ಹರಿ ಅಂತೀವಿ. ಅದೇ ರೀತಿ ಯಾರು ಉಪನ್ಯಾಸಕರು ಮತ್ತು ಶಿಕ್ಷಕರಿದ್ದಾರೆ ಅವರಿಗೆ ಗುರುಗಳ ಸ್ಥಾನವನ್ನು ಕೊಡ್ತೇವೆ. ಹಾಗಾಗಿ ನೀವು ಮಾಡುವ ವೃತ್ತಿ ಜೊತೆ ನಿಮ್ಮದೊಂದು ಸೇವೆ, ಒಂದು ಗುರುಗಳಾಗಿ ನೀವು ಮಾಡುವ ಸೇವೆ. ಆದರೆ ಆ ಗುರುಗಳಾಗಿ ಮಾಡುವ ಸೇವೆನ ಬರೀ ಸೇವೆ ಅಂತ ಪರಿಗಣಿಸದೆ ಸರ್ಕಾರ ಅದಕ್ಕೆ ತಕ್ಕದಾದಂಥ ಗೌರವವನ್ನು ನಿಮಗೆ ಕೊಟ್ಟರೆ ಆಗ ನಿಮ್ಮ ಕುಟುಂಬ ನಿರ್ವಹಣೆಗೆ ಸರಿಯಾಗಿ ಸಾಧ್ಯ ಆಗ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮ ಜೊತೆ ನಾವಿರ್ತೇವೆ ಅನ್ನೋ ಒಂದು ಮಾತುಗಳ ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಯಾರು ಅನ್ಯಥಾ ಭಾವಿಸಬಾರ್ದು. ನಾನು 10 ಗಂಟೆ ಅಂತ ಹೇಳಿದ್ದಕ್ಕೆ ನಾನು 10:30ಯಿಂದ ಕಾಯ್ತಾ ಇದ್ದೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ. ಹಾಗಾಗಿ ಇನ್ನೊಂದು ಕಾರ್ಯಕ್ರಮಕ್ಕೆ ಸಮಯ ಕೊಟ್ಟದ್ರಿಂದ ತೆರಳ್ತಾ ಇದ್ದೇನೆ.
ನಂತರ ಪರಿಷತ್ ಶಾಸಕರಾದ ಸಿಟಿ ರವಿ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗಿದ್ದು, ಇಂದು ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವುದು ಆತಂಕಕ್ಕೀಡಾಗಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ರಾಜ್ಯ ಮತ್ತು ದೇಶದ ಉದ್ದಗಲಕ್ಕೆ ಈ ರೀತಿ ಆಸ್ಪತ್ರೆಗಳನ್ನು, ಆಶ್ರಮಗಳನ್ನು, ಶಿಕ್ಷಣ ಕ್ಷೇತ್ರಗಳನ್ನು ತೆರೆದಿದ್ದಾರೆ. ಅವ್ರು ಯಾರೂ ಇದನ್ನು ವ್ಯಾವಹಾರಿಕ ಉದ್ದೇಶದಿಂದ ತೆರೆದಿದ್ದಲ್ಲ, ವ್ಯಾಪಾರ ಕೇಂದ್ರವಾಗಿಯೂ ಅವರು ಬಳಕೆ ಮಾಡ್ಕೊಳ್ಳಿಲ್ಲ. ಇದನ್ನೊಂದು ಶಿಕ್ಷಣದ ಮೂಲಕ ಸಮಾಜ ಕಟ್ಟಬೇಕು, ಶಿಕ್ಷಣದ ಮೂಲಕ ಸೇವೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲೇ ವಿದ್ಯಾ ಸಂಸ್ಥೆಗಳನ್ನು ತೆರೆದಿದ್ದಾರೆ. ಶಿಕ್ಷಣ ಸಂಸ್ಥೆಗಳು ಕೂಡ ಆತಂಕ ಇಲ್ಲದೆ ಶಿಕ್ಷಣ ಕೊಡ್ಬೋದೇನೋ ಅಂತ ಅನಿಸುತ್ತೆ. ನೋಡೋಣ, ಈ ವಿಷಯದಲ್ಲೂ ನಾವು ಚರ್ಚೆ ಮಾಡ್ತೀವಿ. ಹೀಗೆ ಉಪನ್ಯಾಸಕರನ್ನು ಮರ್ಜ್ ಮಾಡಬೇಕು ಅನ್ನೋದು ಒಂದು ತಾತ್ಕಾಲಿಕ ಸಮಸ್ಯೆ, ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಏನು? ಯಾಕೆ ಸರ್ಕಾರಿ ಶಾಲೆಗೂ ಇದು ಆತಂಕ ಕಾಡ್ತಾ ಇದೆ? ಮಕ್ಕಳಿಲ್ಲದೆ ಇರೋ ಸಮಸ್ಯೆ ಬರೀ ಖಾಸಗಿ ಅನುದಾನಿತ ಮಾತ್ರ ಅಂತ ಅನ್ಕೋಬೇಡಿ, ಸರ್ಕಾರಿ ಶಾಲೆಗೂ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಸಮಗ್ರವಾಗಿ ಆಲೋಚಿಸಬೇಕಾದಂಥ ಅವಶ್ಯಕತೆ ಇದೆ. ಅದರೊಳಗಡೆ ಶಿಕ್ಷಕರ ಸಮಸ್ಯೆ, ಅದರೊಳಗೆ ಅನುದಾನಿತ ಶಿಕ್ಷಕರ ಸಮಸ್ಯೆ, ಅದರೊಳಗೆ ಬರ್ತಕ್ಕಂಥ ಸಮಸ್ಯೆ, ಇದನ್ನು ನಾವು ಹೋಲಿಸ್ಟಿಕ್ ಅಪ್ರೋಚು ದೃಷ್ಟಿ ಇಟ್ಕೊಂಡು ಆ ರೀತಿ ಒಂದು ನೋಡಬೇಕಾದ ಅವಶ್ಯಕತೆ ಇದೆ ಅಂಥೇಳಿ ನನಗನ್ಸುತ್ತೆ. ಆ ಹಿನ್ನೆಲೆಯಲ್ಲೂ ನಾವು ಪ್ರಯತ್ನ ಮಾಡ್ತೀವಿ.
ಇನ್ನು ಎಂಎಲ್ಸಿ ಭೋಜೇಗೌಡರು ಮಾತನಾಡಿ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡುವ ಲಕ್ಷಾಂತರ ನೌಕರರ ಹಲವು ಮೂಲಭೂತ ಬೇಡಿಕೆಗಳನ್ನು ಸರ್ಕಾರವು ಪರಿಗಣಿಸಿ ಸೂಕ್ತ ರೀತಿಯ ನ್ಯಾಯ ಒದಗಿಸಬೇಕೆಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಇದ್ದರೂ ಕೂಡ ನಮ್ಮ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಈಗಲೂ ಕೂಡ ನಾವು ನಡ್ಕೊಂಡು ಬಂದಿದ್ದೀರಿ. ನಮ್ಗೆ ಗೊತ್ತಿಲ್ಲ ಎಲ್ಲಿ ಯಾಕೆ ಈ ರೀತಿ ಸರ್ಕಾರದಲ್ಲಿ ಇಂಥ ನಡವಳಿಕೆಗಳು, ವಿಶೇಷವಾಗಿ 100ಕ್ಕೆ 100 ಇದರಲ್ಲಿ ಪಾತ್ರ ನಿಮ್ಮ ನೋವುಗಳಿಗೆ ಇಷ್ಟೊಂದು ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಕೆಲಸ ಮಾಡ್ತಕ್ಕಂಥ ನೌಕರ ವರ್ಗಕ್ಕೆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ನಾನು ನೇರವಾಗಿ ಹೇಳ್ತೀನಿ. ನಮ್ಮ ಅಧಿಕಾರಿ ವರ್ಗದವರು, ವಿಶೇಷವಾಗಿ IAS ಅಧಿಕಾರಿಗಳನ್ನೋ ವಿಚಾರವನ್ನು ನಾನು ವಿಧಾನ ಪರಿಷತ್ತಿನ ಒಳಗೆ ಅನೇಕ ಬಾರಿ ಹೇಳಿದ್ದೇನೆ, ಈಗಲೂ ಮತ್ತು ಪುನರುಚ್ಚಾರ ಮಾಡ್ತೇನೆ. ಹಳ್ಳಿಗಾಡಿನ ಮಕ್ಕಳು, ವಿಶೇಷವಾಗಿ ನಾಡಿನ ಹೆಣ್ಣು ಮಕ್ಕಳು, ನಿರ್ಗತಿಕರು, ಮತ್ತು ಓದ ಅಫೋರ್ಡಬಲ್ ಏನು ಭಾಳ ಹಣ ಖರ್ಚು ಮಾಡಿ ಶಿಕ್ಷಣಕ್ಕೋಸ್ಕರ ಹಣ ಖರ್ಚು ಮಾಡಿ ಶಿಕ್ಷಣವನ್ನು ಪಡೀತಕ್ಕಂಥ ಒಂದು ಅವಕಾಶ ಆಗದೇ ಇರೋಕ್ಕೋಸ್ಕರ, ನಮ್ಮಲ್ಲಿ ಆ ಶಕ್ತಿ ಇಲ್ಲದೆ ಇರೋಕ್ಕೋಸ್ಕರ ನಿಮ್ಮಂಥ ಸಂಸ್ಥೆಗಳಲ್ಲಿ ಮಕ್ಕಳು ಕಲಿತಾ ಇದ್ದಾರೆ. ಎಲ್ಲ ಹಳ್ಳಿಗಾಡಿನ ಮಕ್ಕಳೇ ಕಲಿತಾ ಇದ್ದಿದ್ದು. ಎಲ್ಲ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ born brought up in a village and hailed from agriculture family. ನೀವೇನು ಆಗರ್ಭ ಶ್ರೀಮಂತರ ಮಕ್ಕಳು ಯಾರೂ ಕೂಡ ಇಲ್ಲಿ ಇಲ್ಲೇ ಇಲ್ಲ. ಬಂದಿದ್ದೀರಿ, ಕಷ್ಟಪಟ್ಟಿದ್ದೀರಿ, ಓದಿದಿರಿ. ನೀವು ಅಂದ ಕಾಲದಲ್ಲಿ ಲೆಕ್ಚರ್ ಅಂತ ಹೇಳಿದ್ರೆ ಇವತ್ತು ಕೂಡ ಗೌರವ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಒಬ್ಬ ಮೇಷ್ಟ್ರು, ನಾನೊಬ್ಬ ಮೇಷ್ಟ್ರ ಮಗನಾಗಿ ನಾನು ಹೇಳ್ತೀನಿ, ನನ್ನಪ್ಪ ಮೇಷ್ಟ್ರು, ನಾನು ಮೇಷ್ಟ್ರಾಗಿ 3 ಸರಿ MLA ಆಗಿದೆ ನಮ್ಮಪ್ಪ.
ಮೇಷ್ಟ್ರು ಇವತ್ತು ಉಪನ್ಯಾಸಕ ವೃತ್ತಿ ಭಾಳ ಗೌರವಾನ್ವಿತ ವೃತ್ತಿ ಇರ್ತಕ್ಕಂಥದ್ದು. ನಿಮಗಿರ್ತಕ್ಕಂಥ ವಿದ್ವತ್ತನ್ನು ಇಲ್ಲಪ್ಪ ನಮ್ಗೆ ಯಾಕಪ್ಪ ಈ ಉಪನ್ಯಾಸಕ ವೃತ್ತಿ ಅಂತೇಳಿ ಸರಿಯಾದ ರೀತಿಯಲ್ಲಿ ರವಿಕುಮಾರ್ ಇವರೆಲ್ಲ ವಿಠಲ್ ಗಿಟಲ್ ಎಲ್ಲ ಯಾಕೆ KAS IAS ಎಲ್ಲ ಕಟ್ಟಿದರೆ IAS ಆಫೀಸರಾಗಿ ಹೋಗಿರ್ತಾಯಿದ್ರು. ಇವತ್ತೆಲ್ಲ ಇರ್ತಕ್ಕ ಬುದ್ಧಿವಂತ ಡಾಕ್ಟ್ರೇಟ್ ಎಲ್ಲ ಪಡೆದಿಲ್ಲ, ನೆಟ್ಟು ಸ್ಲೆಟ್ ಎಲ್ಲ ನೀವೆಲ್ಲ ಮಾಡ್ಕೊಂಡು ಬಂದಿಲ್ಲ ನೀವು ಇವತ್ತು. ಅದೆಷ್ಟೋ ಜನ ನಾನು ತೆಗೆದು ನೋಡಿ ನೀವು ಸುಮಾರು more than 50% of the IAS officers ಆಗಿರೋರೆಲ್ಲ lecture ವೃತ್ತಿಯಿಂದ ಹೋಗಿ IAS officer ಆಗಿರ್ತಕ್ಕಂಥದ್ದು. ಹಿಸ್ಟ್ರಿ ತೆಗೆದು ನೋಡಿ ಅವ್ರು ಎಲ್ಲೆಲ್ಲಿ ಓದಿದ್ರು, ಏನೇನು ಓದಿದ್ರು ಅಂತೇಳಿ ಅಂತ. ಹಾಗೆ ನೀವೆಲ್ಲ ಅಂಥ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬೋದಿತ್ತಲ್ಲ. ಆದರೆ ಈ ಉಪನ್ಯಾಸಕ ವೃತ್ತಿಯಲ್ಲಿ ಭಾಳ ನೀವು ಆ ಮನಸ್ಸಿನಲ್ಲಿ ನಮ್ಮ ಮಕ್ಕಳಿಗೆ ಕಲಿಸುವಾಗ ಆ ತುಂಬಿ ಬರ್ತಕ್ಕಂಥ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮಕ್ಕಳ ಒಡನಾಟ, ಆ ಮಕ್ಕಳು ನಿಮ್ಮ ಮಕ್ಕಳೊಬ್ಬರು ರ್ಯಾಂಕ್ ಬಂದರೆ, ಆ ಮಕ್ಕಳು ಒಂದು ಉನ್ನತ ಹುದ್ದೆಗೆ ಹೋದರೆ ನೀವೇ ಹೋದಷ್ಟು ಸಂತೋಷ ಪಡ್ತಕ್ಕಂಥದ್ದು ಇವತ್ತು ಕೂಡ ಸಂತೋಷ ಪಡ್ತಾ ಇದ್ದೀರಿ ನೀವು ಇವತ್ತು ಇರ್ತಕ್ಕಂಥದ್ದು. ನೀವೇನು ಅಭದ್ರತೆ ವಿಚಾರದಲ್ಲಿ ನೀವ್ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ. ನಿಮ್ಮನ್ನು ಸರ್ಕಾರಿ ಶಾಲೆಗಳಿಗೆ ಎಲ್ಲಿ ಈಗ ಇನ್ನೊಂದು ಹೇಳ್ತಾರೆ, ನಮ್ಮ ಇನ್ನೊಂದು ಹೈಸ್ಕೂಲಲ್ಲಿ ಹೇಳ್ತಾರೆ, ನೀವು ಅಲ್ಲಿ NOC ತರಬೇಕಂತ. ಈ ಶಾಲೆ ಮುಚ್ಚೋದ್ರೆ NOC ನಾನು it is my duty, ನನ್ನ ಕೆಲಸ ಏನ್ರಿ ಅದು? ನನಗೆ ಕೆಲಸ ಇಲ್ಲ ಅಂದರೆ ಕೆಲಸ ನೀವು ಕೊಡಬೇಕು, ಸಂಬಳ ಕೊಡೋರು ನೀವು, ಎಲ್ಲಿ ಕೊಡಬೇಕು ಅಲ್ಲಿ ಕೊಡಬೇಕು ನೀವು. ನಾನು ಹೋಗಿ NOC ತಗೊಂಬಂದರೆ ಅಲ್ಲಿಗೆ NOC ತರ್ಬೇಕಾದ್ರೆ ಏನು ಕಷ್ಟ ಇದೆ ಅಂತ ನನಗೆ ಗೊತ್ತಿದೆ. ನನಗೆ ಅವ್ನು NOC ತರ್ಬೇಕಾದ್ರೆ ಆ ವಿದ್ಯಾಸಂಸ್ಥೆ ಕೇಳಿದ್ರೆ 2 ಲಕ್ಷ ಕೊಡು ಅಂತಾನೆ, 5 ಲಕ್ಷ ಕೊಡು ಅಂತಾನೆ. ಹಾಂ, ಮೇಲೆ ಇನ್ನೂ ಮೇಲೆ, ವರ್ಷಿಗೆ 2 ಲಕ್ಷ, ವರ್ಷಿಗೆ 2 ಲಕ್ಷ ಕೊಡು ಅಂತಾನೆ NOC ಕೊಡ್ಬೇಕಾದ್ರೆ. ಹೆಂಗೆ ಸಾಧ್ಯ ಅದು? ಹಾಂ, NOC ತರಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೆಲಸ ಅಲ್ಲ. ಯಾವನಾದರೂ ಆ ಥರ ಹೇಳಿದರೆ ಅದು ನಾನು ಆ ಗಳಿಗೆಯಲ್ಲಿ ನನಗೆ ಹೇಳಿ ನನಗೆ ಆ ಚಳಿ ಬಿಡಿಸ್ಬಿಡ್ತೀನಿ ಅವ್ರನ್ನ, ಹೇಳಿ ಚಳಿ ಬಿಡಿಸ್ಬಿಡ್ತೀನಿ. ನಿಮಗೆ ಕೆಲಸ ಕೊಡಬೇಕು, ನನ್ನ ಕೈಲಿ ಪಾಠ ಮಾಡ್ಸಪ್ಪ, ಎಲ್ಲಿಗಾರ ಕಳಿಸಿ ಪಾಠ ಮಾಡಿಸು, ಗೌರ್ಮೆಂಟ್ ಶಾಲೆಗಾರ ಕಳಿಸಿ ಮಾಡಿಸು, ಇನ್ನೊಂದು ಏಡೆಡ್ ಶಾಲೆಗಾರ ಕೆಲಸ ಮಾಡಿಸು, ಆ ಹುಡುಗಿ ಕೊಡು, ಎಲ್ಲಿ ಖಾಲಿ ಇದೆ ಅಲ್ಲಿಗೆ. ನಾನು NOC ತಂದು ನಾನು ಆ ಕೆಲಸಕ್ಕೆ ಹೋಗ್ಬೇಕು ಅಂತ ಹೇಳ್ತಕ್ಕಂಥದ್ದು ಅವಾಗ್ನಾಗ ಈ ಕೆಲಸ ಮಾಡಿಕೊಡೋದು ಅಂತ ನಾನು ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಕೂಡ ಹೇಳಿದೆ. ನಾನು ಇವೆಲ್ಲ ಬನ್ನಿ, ಚೀಫ್ ಸೆಕ್ರೆಟರಿಗೆ ಒಂದು ಆಫ್ the ಗೌರ್ಮೆಂಟಿಗೆ ಒಂದು ಪತ್ರ ಕೊಡೋಣ, ಸುದೀರ್ಘವಾಗಿ ಕೊಡೋಣ. ಮುಂದಿನ ಅಧಿವೇಶನದಲ್ಲಿ ಇವೆಲ್ಲ ಸಮಸ್ಯೆಗಳ ಬಗ್ಗೆ 100ಕ್ಕೆ 100 ನಾವು ಚರ್ಚೆ ಮಾಡೋಣ.
ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ನೂರಾರು ನೌಕರರು ಭಾಗಿಯಾಗಿ ತಮ್ಮ ಅಹವಾಲುಗಳನ್ನು ಜನಪ್ರತಿನಿಧಿಗಳ ಮುಂದಿಟ್ಟರು.
ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳ ಸಮಾವೇಶ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನ ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ. 2006ರ ನಂತರ ನೇಮಕಾತಿ ಹೊಂದಿ ಅನುದಾನ ಒಳಪಟ್ಟಿರ್ತಕ್ಕಂಥ ಎಲ್ಲ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರುಗಳಿಗೆ ಹಳೆ ಪಿಂಚಣಿ ಯಥಾವತ್ತಾಗಿ ಸರ್ಕಾರದ ಏನು ಅಧಿಕಾರಿಗಳಿಗೆ ಅಥವಾ ಸರ್ಕಾರಿ ನೌಕರರಿಗೆ ಏನಾಗುತ್ತೆ ಹಳೆ ಪಿಂಚಣಿ ಯಥಾವತ್ತಾಗಿ ನಮ್ಮ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳ ನೌಕರರು ಕೂಡ ವಿಸ್ತರಿಸಬೇಕು, ಅದರ ಬಗ್ಗೆ ತಾವು ಗಮನ ಹರಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೇನೆ ಇನ್ನೂ ಹಲವು ವಿಷಯಗಳಿವೆ. ನಮ್ಮಲ್ಲಿ ಈಗ ಆರೋಗ್ಯ ವಿಮೆ ಸೌಲಭ್ಯ ಇಲ್ಲ. ನಮ್ಮ ಪದಾಧಿಕಾರಿಗಳು ನಮ್ಮಲ್ಲಿರ್ತಕ್ಕಂಥ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ HT ಅವ್ರು ಬರಬೇಕಿತ್ತು ಇವತ್ತು. ಅವ್ರ ಹಸ್ಬೆಂಡಿಗೆ ಸ್ವಲ್ಪ ಮೈನರ್ ಬ್ರೈನ್ ಸ್ಟ್ರೋಕ್ ಆಗಿ ಅವ್ರ ಆಸ್ಪತ್ರೆಯಲ್ಲಿ ಅವರ ಯಜಮಾನರು ಅಡ್ಮಿಟ್ ಆಗಿದ್ದಾರೆ. ಅವರು ಮೊನ್ನೆ ಗೂಗಲ್ ಮೀಟಲ್ಲಿ ಹೇಳ್ತಾ ಇದ್ರು, ಸರ್ ನಮಗೆ ಯಾವುದೇ ಜ್ಯೋತಿ ಸಂಜೀವನಿಯೂ ಇಲ್ಲ, ಆರೋಗ್ಯ ವ್ಯವಸ್ಥೆನೂ ಇಲ್ಲ, ನಾವು ಇನ್ಶೂರೆನ್ಸು ಮಾಡ್ಕೊಂಡಿಲ್ಲ, ಏನು ಮಾಡೋದು? ಒಂದು ಸರಿ ಏನಾದರೂ ಇಂತಹ ಪ್ಯಾನಿಕ್ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಲಕ್ಷ ಲಕ್ಷ ಸುರಿಬೇಕಾಗತ್ತೆ. 10 ಲಕ್ಷ, 20 ಲಕ್ಷ, 30 ಲಕ್ಷ ಇಲ್ಲದೆ ಆಸ್ಪತ್ರೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದರೆ ಡೆಡ್ ಬಾಡಿಯಾಗಿ ಆಚೆ ಬರಬೇಕು ಅಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ನಮ್ಮ ಹತ್ರ ಯಾವುದೂ ಸೇವಿಂಗ್ಸ್ ಇಲ್ಲ, NPS ಇಲ್ಲ, ನಮ್ಮ ಹತ್ರ ಪ್ರಾವಿಡೆಂಟ್ ಫಂಡು ಇಲ್ಲ ಸರ್. ವೇತನ ಬರ್ತಾ ಇದೆ, ಅದು ವೇತನ ಅಲ್ಲ ಅನುದಾನ, ನಾವು ಸ್ಯಾಲ್ರಿ ಅಂತ ಕರೆಯಂಗೂ ಇಲ್ಲ, ಆ ಥರ ಪರಿಸ್ಥಿತಿ ಬಂದಿದ್ದೀವಿ ನಾವು. ಅದು ಬರಬೇಕು, ಅದು ಖರ್ಚು ಮಾಡಬೇಕು. ಬಕಪಕ್ಷದಲ್ಲಿ ನಾವು ಕಾಯ್ತಾ ಇರ್ತೀವಿ. 10ನೇ ತಾರೀಕಾದ್ರೂ ಸಂಬಳ ಆಗಲ್ಲ, 12 ಸಂಬಳ ಆಗಲ್ಲ, 20 ಸಂಬಳ ಆಗಲ್ಲ, ಅಲಾಟ್ಮೆಂಟ್ ಇಲ್ಲ, ಅಲಾಟ್ಮೆಂಟ್ ಇಲ್ಲ, ಅಲಾಟ್ಮೆಂಟ್ ಇಲ್ಲ. ಮೊನ್ನೆ ಪ್ರತಿ ತಿಂಗಳು ವೇತನಕ್ಕೂ ನಾನು ಮಾನ್ಯ ನಿರ್ದೇಶಕರ ಬಳಿ ಹೋಗಿ ಮನವಿ ಮಾಡಿ ಮನವಿ ಮಾಡಿ ಅಲಾಟ್ಮೆಂಟ್ ತರೋ ಪ್ರಯತ್ನ ಮಾಡಿದ್ದೀವಿ ಸರ್. ದಯಮಾಡಿ ಅಲಾಟ್ಮೆಂಟ್ ಬಂದಿರುತ್ತೆ, 30ನೇ ತಾರೀಕು ನಿಮಗೆ ಬಿಲ್ ಮಾಡಲಿ, 1ನೇ ತಾರೀಕು ಹೇಗೆ ಯಾವತ್ತಿದ್ರೂ ಕೊಡಬೇಕಾಗಿದ್ದೆ ಅಲ್ವಾ? ಸೊ ಹಾಗಾಗಿ 5ನೇ ತಾರೀಕು ಒಳಗೆ ಸರ್ಕಾರಿ ನೌಕರರಿಗೆ ಯಾವ ರೀತಿ ವೇತನ ಆಗುತ್ತೋ ಅದೇ ರೀತಿ ನಮಗೂ ವೇತನ ಆದರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಸರ್ಕಾರಿ ನೌಕರಿಗೆ ಆಗಲೇ ಸರ್ಕಾರ ಆದೇಶ ಮಾಡಿದೆ. ಯಥಾವತ್ತಾಗಿ ನಮ್ಮ ಅನುದಾನಿತ ನೌಕರರು ಕೂಡ ನೀವು ಜಾರಿ ಮಾಡಬೇಕು ಅಂತಕ್ಕಂಥದ್ದು
ಸಂಜೀವನಿ ಅಂತ ಬಂದಾಗ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲವ್ರನ್ನ ತಗೊಂಡಿದ್ದಾರೆ ಎಲ್ಲ ಇಲಾಖೆಗಳಲ್ಲಿ. ಅವ್ರಿಗೂ ಕೂಡ ಸರ್ಕಾರ ಇವಾಗ ಮೊನ್ನೆ ಆದೇಶ ಮಾಡಿದೆ,
ಮಾಡಿದೆ. ಹೌದು,
ನಮಗೆ ಯಾಕೆ ಕೊಡಬಾರ್ದು ಅಂತ.
ಖಂಡಿತ ಅದೇ ವಿಚಾರ ಸಹ ಧ್ವನಿ ಎತ್ತುತ್ತಾ ಇರ್ತಕ್ಕಂಥದ್ದು. ಗುತ್ತಿಗೆ ನೌಕರರಿಗೂ ಕೂಡ ಕೊಡ್ತಾ ಇದೆ, ಅತಿಥಿ ಉಪನ್ಯಾಸಕರಿಗೂ ಕೂಡ ಇಡಿಗಂಟು ಡಿಗ್ರಿ ಕಾಲೇಜವರಿಗೆ ನಿವೃತ್ತಿ ಸಂದರ್ಭದಲ್ಲಿ ಇಡಿಗಂಟು ಕೊಡ್ತೀವಿ, 5 ಲಕ್ಷ ಕೊಡ್ತೀವಿ ನಾವು ನಿಮಗೆ ಅಂತಕ್ಕಂಥ ಮಾತನ್ನ ಸರ್ಕಾರ ಆದೇಶ ಮಾಡಿಬಿಟ್ಟಿದೆ. ನಾವು ಯಾರು ಗುತ್ತಿಗೆ ನೌಕರರ, ಅತಿಥಿ ಉಪನ್ಯಾಸಕರ, ಸರ್ಕಾರಿ ನೌಕರರ, ನಮಗೆ ನಮಗೆ ಡೆಸಿಗ್ನೇಷನ್ ಗೊತ್ತಾಗ್ತಿಲ್ಲ ಸರ್, ಎಲ್ಲಿ ಬಂದ್ಬಿಟ್ಟಿದೀವಿ ಅಂತ ಗೊತ್ತಾಗ್ತಿಲ್ಲ. ನಾವು ಈ ಕಡೆ ಪೇ ಸ್ಲಿಪ್ ನೋಡಿದ್ರೆ ನಾವು ಗೌರ್ಮೆಂಟ್ ನೌಕರ ಅನ್ಕೊಂತೀವಿ, ಅಲ್ಲಿ KGD number ಇಲ್ಲ, ಎಂಪ್ಲಾಯಿ ಕೊಡು ಅಂತಕ್ಕಂಥದ್ದು. ಸೊ ಹಾಗಾಗಿ ದಯಮಾಡಿ ಇವೆಲ್ಲ ಸುಮಾರು ಟೆಕ್ನಿಕಲ್ ಇಶ್ಯೂಸ್ ಇದೆ, ಆದರೆ ಅತಿ ತುರ್ತಾಗಿ ಆಗಬೇಕಂತ ಸಮಸ್ಯೆಗಳ ಬಗ್ಗೆ ತಮ್ಮ ಗಮನಕ್ಕೆ ತರ್ತಾ, ಏನು ನಮ್ಮ ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಕಾಲೇಜು ನೌಕರರ ಸಂಘ ಏನಿದೆ, ಖಂಡಿತವಾಗಿಯೂ ಕೂಡ ನಮ್ಮ ಅನುದಾನಿತ ನೌಕರರ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ಕೂಡ ನಾವು ಸ್ಪಂದಿಸ್ತೇವೆ. ನಮ್ಮ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು, ಇಡೀ ಕರ್ನಾಟಕ ರಾಜ್ಯದ ಶಿಕ್ಷಕ ಕ್ಷೇತ್ರದ ಎಲ್ಲ ವಿಧಾನ ಪರಿಷತ್ ಸದಸ್ಯರುಗಳು, ಪದವೀಧರ ಕ್ಷೇತ್ರದ ಎಲ್ಲ ಏನು ಶಿಕ್ಷಕ, ಸಾರಿ, ಏನು MLCಗಳು, ವಿಶೇಷವಾಗಿ ಮಾನ್ಯ ಭೋಜೇಗೌಡ ಸಾಹೇಬರು, ಮಾನ್ಯ ಪುಟ್ಟಣ್ಣ ಅವರು, ಇವರು ಯಾವಾಗಲೂ ಕೂಡ ಸೆಷನ್ನಲ್ಲಿ ನಮ್ಮ ನೌಕರ ಅನುದಾನ, ವಿಶೇಷವಾಗಿ ಅನುದಾನಿತ ನೌಕರರ ಪರವಾಗಿ ಧ್ವನಿ ಎತ್ತುತ್ತಾ ಇರ್ತಾರೆ. ದಯಮಾಡಿ ಇದೇ ಸಹಕಾರ ನೀವು ಕೊಡಿ ನಮಗೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
Isiri Today, voice of democracy.